ಫ್ರೆಂಡ್ಸ್, ಎಲ್ಲ ಹೆಂಗಿದ್ದೀರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ನಾವು ಸ್ಪೆಷಲ್ ಮಾಡತ್ತೀವಿ ಫ್ರೆಂಡ್ಸ. ನೋಡ್ರಿ, ಇವತ್ತು ನೋಡ್ರಿ ಎಗ್ ಬಿರಿಯಾನಿ ಮಾಡತ್ತೇವೆ ನೋಡ್ರಿ. 7 ತತ್ತಿ ತೊಗೊಂಡೇನಿ ರೀ. ಎಗ್ ಬಿರಿಯಾನಿ ತೋರಿಸ್ತೀನಿ ಬರ್ರಿ ಏನೇನು ಬೇಕಂತ. ಒಗ್ಗರಣೆಗೆ 2 ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ, 2 ಟಮಾಟೆ ಹೆಚ್ಕೊಂಡೇನಿ ರೀ, ಒಗ್ಗರಣೆಗೆ ಕೊತ್ತಂಬರಿ. ಆಮೇಲೆ ರುಬ್ಬಕ್ಕೆ ಏನಂತಂದ್ರೆ ಅದಕ್ಕೆ ಪೇಸ್ಟ್ ಮಾಡಕ್ಕೆ ರೀ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಅಲ್ಲ ರೀ, ಅಲ್ಲ ತೊಗೊಂಡೇನಿ. ಆಮೇಲೆ ಒಗ್ಗರಣೆಗೆ ರೀ ಇದು ನೋಡಿರಿ, ಅನ್ನಕ್ಕೆ ಹಾಕು ಇಲ್ಲಿ ಏಲಕ್ಕಿ, ಲವಂಗ, ಚಕ್ಕಿ, ಗರಂ ಮಸಾಲೆ, ಧನಿಯಾ ಪೌಡ್ರ್, ಕಸ್ತೂರಿ ಮೆಂತಿ ನೋಡ್ರಿ ಇದು ಫ್ರೆಂಡ್ಸ, ಕಸ್ತೂರಿ ಮೆಂತಿ ಇದೆ. ಮತ್ತು ಇದೇನು ಒಣ ಎಲೆ ಅನ್ಕೋಬೇಡ್ರಿ, ಕಸ್ತೂರಿ ಮೆಂತಿ ಇದೆ. ಆಮೇಲೆ ಅದಕ್ಕೆ ಹಾಕೋಕೆ ಮೊಸರು ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ್, ಮೊಸರು ತೊಗೊಂಡೀನಿ ಹಾಕ್ಬೇಕಂತ. ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ, ಮಸ್ತ್ ಆಕೈತೆ ರೀ. ತೋರಿಸ್ತೀನಿ ಬರ್ರಿ. ಇದೆಲ್ಲ ಇಷ್ಟೇ, ಇದು ಅಷ್ಟು ರುಬ್ಕೊಂಬರೋಣ ಬರ್ರಿ. ಈಗ ಇದನ್ನು ರುಬ್ತೇನೆ ರೀ, ಮೂರು ಇಷ್ಟ ರುಬ್ಬುದ್ರಿ. ಇನ್ನು ಯಾವುದು ಉಳ್ದಿದ್ದು ರುಬ್ಬಂಗಿಲ್ಲ, ಇದು ಒಗ್ಗರಣೆಗೆ, ಇದು ಒಗ್ಗರಣೆಗೆ ರೀ. ಆಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತೇನೆ ರೀ ನಿಮಗೆ. ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ, ಇದೆ ನೋಡಿರಿ, ಈ ತತ್ತಿನ ಈಗ ಫ್ರೈ ಮಾಡೋಕೆ ಇದಿಟ್ಟೇನೆ, ಕುಕ್ಕರ್ ಇಟ್ಟೇನಿ ರೀ ಫ್ರೆಂಡ್ಸ. ಇದನ್ನು ಹಿಂಗೆ ಕಟ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಒಂದಿಟ್ಟು ಒಳಗೆ ಭಾಳ ಇದು ಮಾಡಬಾರ್ದು ರೀ, ಅಷ್ಟೇ ಸ್ವಲ್ಪ ಅದು ನೋಡೋದು, ಇಷ್ಟೇ ಟಚ್ ಮಾಡಿ ಇದು ಬಿಡ್ಬೇಕು ರೀ. ಸ್ವಲ್ಪ ಇದಕ್ಕೆ ಹೋಗತ್ರಿ ಅದು. ಈ ಥರ ಮಾಡ್ತಾ ಇದು ಹಿಂಗೆ ಮಾಡಿದ್ರೆ ಸ್ವಲ್ಪ ಮಸಾಲೆ ಒಳಗೆ ಹೋಕೈತಂತ ಮಾಡತ್ತೇನೆ ರೀ ಹಿಂಗೆ. ಸ್ವಲ್ಪ ಎಣ್ಣೆ ಹಾಕ್ತೇನೆ ನೋಡಿರಿ ಫ್ರೆಂಡ್ಸ, ಇಷ್ಟೇ ಸಾಕ್ರಿ ನೋಡ್ರಿ, ಇಷ್ಟು ಸಾಕ್ರಿ, ಇಷ್ಟು ಸಾಕ್ರಿ. ಮತ್ತು ಆಮೇಲೆ ಒಂದು ಸ್ವಲ್ಪ ಹಾಕೊಂಡ್ರಿ. ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಸ್ವಲ್ಪ ಅರ್ಶಿನ ರೀ ಎಣ್ಣೆ ಒಳಗೆ ರೀ, ಒಂದು ಸ್ವಲ್ಪ ಎಣ್ಣೆ ಕಾಯಿಲಿ ನೋಡಿರಿ, ಎಣ್ಣೆ ಕಾದೈತಿ, ಸ್ವಲ್ಪ ಅರ್ಶಿನ ಹಾಕಾಕ್ತೇನೆ ರೀ. ಸ್ವಲ್ಪ ಉಪ್ಪು ಹಾಕಾಕತ್ತೇನೆ ನೋಡಿ ಸರ್ ಫ್ರೆಂಡ್ಸ್. ನೋಡಿರಿ, ಸ್ವಲ್ಪ ಸ್ವಲ್ಪ ಸಾಕ್ರಿ, ಭಾಳ ಬೇಡ ನೋಡಿರಿ, ಇಷ್ಟೇ ಸಾಕ್ರಿ. ನೋಡಿರಿ ಫ್ರೆಂಡ್ಸ್, ಎಣ್ಣೆ ಕಾಯ್ತೆ ಹಾಕೊಂಡ್ರಿ. ತಡಿ ಪುಟ್ಟ, ಬಿಸಿ ನೋಡಿರಿ ಫ್ರೈ ಮಾಡ್ಕೊಬೇಕಂದ್ರೆ ಅದು ಒಂದು ತತ್ತಿ ಅಷ್ಟೇ ಇದಾಗೈತೆ ರೀ. ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಂಡ್ರೆ ಒಳಗೆ ಹೋಗತ್ರಿ ಎಲ್ಲ.
ನೋಡ್ರಿ ಫ್ರೆಂಡ್ಸ, ಹಿಂಗೆ ಹುರ್ಕೋಬೇಕ್ರಿ. ಹಿಂಗೆ ಹುರ್ಕೊಂಡೆ ನೋಡ್ರಿ ಎಲ್ಲನೂ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂತಾರೆ ನೋಡ್ರಿ ಫ್ರೆಂಡ್ಸ. ಎಣ್ಣೆ ಹಾಕತ್ತೇನೆ ರೀ, ಸ್ವಲ್ಪ ಎಣ್ಣೆ ಹಾಕೇನಿ ರೀ. ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಸಾಕ್ರಿ ಇಷ್ಟ. ಸ್ವಲ್ಪ ಎಣ್ಣೆ ಕಾಯಿಲ್ರಿ ಅದು. ರುಬ್ಕೊಂಬಂಡೇನ್ರಿ. ಆಗೆಲ್ಲ ತೋರಿಸಿದ್ನಲ್ರಿ, ಕೊತ್ತಂಬರಿ, ಅಲ್ಲ, ಹಸಿಕಾಯಿ, ಹಸಿಮೆಣ್ಸಿಕಾಯಿ, ಆಮೇಲೆ ಪುದೀನ ರೀ. ಇವಿಷ್ಟು ಇದಕ್ಕೆ ಹಾಕೇನ್ರಿ. ಈಗ ಒಗ್ಗರಣೆಗೆ ಏನೇನು ಹಾಕ್ಬೇಕಂತ ನೋಡ್ರಿ. ಫಸ್ಟಿಗೆ ಚಕ್ಕೆ ಹಾಕ್ತೇನೆ ನೋಡ್ರಿ ಫ್ರೆಂಡ್ಸ್. ಆಮೇಲೆ ಅನ್ನದ ಎಲೆ, ಅನ್ನದ ಎಲೆ ಹಾಕಾಕ್ತೇನೆ ರೀ. ಆಮೇಲೆ ಏಲಕ್ಕಿ, ಲವಂಗ ರೀ, ಇಷ್ಟು ಹಾಕೇನಿ. ನಾನು ಸಣ್ಣ ಇಟ್ಟೇನಿ ರೀ ಗ್ಯಾಸ್. ಈಗ ಜೋರು ಇಡ್ತೇನೆ ನೋಡ್ರಿ ಫ್ರೆಂಡ್ಸ. ಹಾಂ, ಈಗ ಜೋರು ಇಟ್ಟೇನೆ ನೋಡ್ರಿ. ಸ್ವಲ್ಪ ಫ್ರೈ ಆತಂದ್ರೆ ನೋಡ್ರಿ, ಎಣ್ಣೆ ಕಾದೈತೆ ರೀ. ಮಸ್ತ್ ಆಕೈತೆ ಫ್ರೆಂಡ್ಸ. ಮಕ್ಕಳಿಗೆ ಅದು ಸೇರ್ತೈತಿ, ಮಾಡಿಕೊಡ್ರಿ. ಸ್ಮೆಲ್ ಬರ್ತೈತೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ, ಇದನ್ನ ಹಾಕಕತ್ತ ನೋಡ್ರಿ. ಸ್ವಲ್ಪ ಇದಾಗಲಿ. ನಾನು ಮಾಡೋ ಮುಂದೆ ನನ್ನ ಮಗಳು ಹತ್ರನ ಇಟ್ಕೊತೇನೆ ರೀ, ಯಾಕಂದ್ರೆ ಆಕಿನೂ ಕಲ್ಕೋತಾ ಆಗ್ತೈತೆ. ಇದು ಹೂವು ಅಂತ ಟಮಾಟೆ ಹಾಕ್ತೇನೆ ನೋಡ್ರಿ ಫ್ರೆಂಡ್ಸ. ಸರಿ ನೋಡ್ರಿ, ಇಷ್ಟು ಫ್ರೈ ಆಗ್ಬೇಕು. ಈಗ ಸ್ವಲ್ಪ ಫ್ರೈ ಆಗ್ತೈತೆ ನೋಡ್ರಿ. ನೋಡ್ರಿ, ಮಸ್ತ್ ಆಕತ್ರಿ, ಘಮ ಘಮ ಅನ್ನತೈತೆ ನೋಡ್ರಿ ಫ್ರೆಂಡ್ಸ. ಇದ್ರೊಳಗನ ಕುದ್ ಬಿಡ್ತೈತೆ ರೀ ಫ್ರೆಂಡ್ಸ. ನೋಡಿ, ಇದು ನೋಡ್ರಿ ಫ್ರೆಂಡ್ಸ, ಪೇಸ್ಟ್ ಹಾಕತ್ತೇನೆ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ತೈತಲ್ರಿ, ಫ್ರೈ ಆಗ್ಬೇಕ್ರಿ ಇದು. ಮಸ್ತ್ ಆಕತ್ರಿ. ಇದಕ್ಕೇನು ಕೆಂಪು ಖಾರ ಹಾಕೋದು ಏನು ಬ್ಯಾಡ್ರಿ, ಮಸ್ತ್ ಆಕತ್ತೈತಿ. ಚೂರು ಅರ್ಶಿನ ಹಾಕಾಕತ್ತೆ ನೋಡ್ರಿ ಫ್ರೆಂಡ್ಸ ಸ್ವಲ್ಪ. ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದ್ರಿ ಅರ್ಶಿನ, ಅದಕ್ಕೋಸ್ಕರ ಹಾಕಾಕತ್ತೇನೆ ರೀ. ನೋಡ್ರಿ, ಎಷ್ಟು ಚಂದ ಬರ್ತೈತೆ ರೀ. ಆಮೇಲೆ ಇದಕ್ಕೆ ಹಾಕಾಕತ್ತೇನೆ ನೋಡ್ರಿ. ಇದು ಗರಂ ಮಸಾಲೆ, ಕಸ್ತೂರಿ ಮೆಂತಿ, ಹವೀಜ್ ಪುಡಿ.
ಎಲ್ಲ ಹಾಕಿದೆ ರೀ. ಮಸ್ತ್ ವಾಸನೆ ಬರತೈತೆ ರೀ ಫ್ರೆಂಡ್ಸ. ನೋಡ್ರಿ, ಕಲರ್ ಹೆಂಗೆ ಕಾಣತೈತಿ, ಮಸ್ತ್ ಕಾಣತೈತಿ. ನೀವು ಎಣ್ಣೆ ಹಾಕೊಳ್ಳೋದ್ರ ಹಾಕೊಳ್ರಿ, ನಾ ಸ್ವಲ್ಪ ಹಾಕಿ ಯೂಸ್ ಮಾಡೇನಿ ರೀ. ನೋಡ್ರಿ, ಎಷ್ಟು ಚಂದ ಕಾಣತೈತಿ ರೀ. ನೋಡ್ರಿ ಫ್ರೆಂಡ್ಸ, ಹೆಂಗೆ ಎಣ್ಣೆ ಬಿಡಾತೈತ್ರಿ ಅಂದ್ರೆ ಹೆಂಗೆ ಗ್ರೇವಿ ಬರತ್ತದ್ರಿ. ಹಿಂಗೆ ಟಮಾಟೆ ಅದು ಮ್ಯಾಶ್ ಆಗ್ಬೇಕ್ರಿ. ಆಮೇಲೆ ಎಲ್ಲನೂ ಎಣ್ಣೆ ಬಿಡ್ಬೇಕ್ರಿ. ಅವಾಗ ಫ್ರೈ ಆಗೈತೆ ಅಂತ ತಿಳ್ಕೊಬೇಕ್ರಿ ನಾವು ಇದಕ್ಕೆ. ಆಮೇಲೆ ಸ್ವಲ್ಪ ಮೊಸರು ಹಾಕಾಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಮೊಸರು ಹಾಕ್ತೇನೆ ನೋಡ್ರಿ. 2 ಸ್ಪೂನ್ ಹಾಕಾಕತ್ತೇನೆ ನೋಡಿ ಫ್ರೆಂಡ್ಸ. 2 ಸ್ಪೂನ್ ಹಾಕಿದೆ, ಸ್ವಲ್ಪ ಹಾಕ್ತೇನೆ ನೋಡ್ರಿ. ನೆಕ್ಸ್ಟ್ ಮೊಸರು ನೋಡ್ರಿ, ಇದ್ರೊಳಗೆ ಮಿಕ್ಸ್ ಮಾಡ್ಬೋದು ಚಂದಾಗ್ರಿ. ಮಸ್ತ್ ಗ್ರೇವಿ ಆಕೈತಿ ನೋಡ್ರಿ, ಮಸ್ತ್ ಆಯ್ತು. ಈಗ ಏನಿಲ್ಲ ನೋಡ್ರಿ, ಫೈನಲ್ ಟಚಿಂಗ್ ಬಂತ್ರಿ. ಈಗ ಮಸ್ತ್ ಆಕೈತಿ ಬಿರಿಯಾನಿ ರೀ ಫ್ರೆಂಡ್ಸ್. ನಿಮ್ಮ ಮನ್ಯಾಗೂ ಹಿಂಗೆ ಎಲ್ಲಾರು ತರಕಾರಿ ಇದ್ದಾಗ ಈ ಥರ ಮಾಡ್ಕೊರಿ. ಈ ಥರ ಸೊಪ್ಪು ಏನ್ರ ಇದ್ದಾಗ, ಕೊತ್ತಂಬರಿ ಪುದೀನ ಇದ್ದಾಗ ಏನು ಮಾಡ್ಬೇಕು ಏನು ಮಾಡ್ಕೊ, ರಾತ್ರಿನೇ ಟೈಮ್ ಆದಾಗ ಹಿಂಗೆ ಮಾಡ್ಕೊರಿ ನೋಡಿರಿ. ಅಡಿಗೆ ಹಾಕಿ ಸಕ್ರೆ ಸ್ವಲ್ಪ ಹಾಕಾಕತ್ತೇನೆ ನೋಡಿರಿ. ಇಷ್ಟು ಸಾಕ್ರಿ ಫ್ರೆಂಡ್ಸ. ಲಾಸ್ಟ್ ಇದೆ. ಈಗ ಅಕ್ಕಿ ಬಾಸ್ಮತಿ ಅಕ್ಕಿ ತೊಗೊಂಡೇನ್ರಿ ನಾನು, ಸೋನಾ ಮಸೂರಿ. ನೋಡಿ ಫ್ರೆಂಡ್ಸ, ಇದು ಎರಡು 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 ಗ್ಲಾಸ್ ಅಕ್ಕಿ ತೊಗೊಂಡೇನ್ರಿ ನಾನು. 2 ಗ್ಲಾಸಿಗೆ ಅಕ್ಕಿಗೆ ಎಷ್ಟು ನೀರು ಹಾಕ್ಬೇಕು ನೋಡೋಣ ರೀ ಫ್ರೆಂಡ್ಸ. ನೋಡಿರಿ, ಸೋನಾ ಮಸೂರಿ ಅಕ್ಕಿ ತೊಗೊಂಡೇನ್ರಿ ಫ್ರೆಂಡ್ಸ್. ನೀವು ನಿಮ್ಮ ಮನ್ಯಾಗ ಯಾವ್ದೈತಿ ಅದು ಮಾಡ್ಕೊರಿ ಫ್ರೆಂಡ್ಸ್. ಬರ್ರಿ, ಹಾಕ್ತೇನೆ ಅದಕ್ಕೆ. ನೋಡಿರಿ ಫ್ರೆಂಡ್ಸ, ಹಿಂಗೆ ಮಿಕ್ಸ್ ಮಾಡ್ಕೊರಿ. ಎಲ್ಲ ಎಷ್ಟು ಚಂದ ಬಂತು ನೋಡಿರಿ. ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊರಿ ಎಲ್ಲ. ಆಮೇಲೆ ನಾನು 2 ಗ್ಲಾಸ್ ನೀರು ತೊಗೊಂಡೇನ್ರಿ, ಹಾಕ್ತೇನೆ ನೋಡಿರಿ. ಇಷ್ಟು ಸಾಕ್ರಿ ನೀರು ಅದಕ್ಕೆ. ನೋಡಿರಿ ಫ್ರೆಂಡ್ಸ, ಮಸ್ತ್ ಕಲರ್ ಆಗೈತೆ ರೀ.
ನೋಡಿರಿ ಫ್ರೆಂಡ್ಸ, ಇದು ಫ್ರೈ ಮಾಡಿದ್ನಲ್ಲ ರೀ, ಆ ತತ್ತಿ ಹಾಕ್ಕೊಳತ್ತೀನಿ ಮೇಲೆ ರೀ. ನೋಡಿರಿ, ಅಂದ್ರೆ ಇದು ಒಂದು ಸೀಟಿ ಬಿಟ್ಟು ಎರಡು ಸೀಟಿ, ಎರಡು ಸೀಟಿ ಆದ್ರೆ ಸಾಕು ನೋಡಿರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಇಷ್ಟು ಹಾಕ್ಬಿಟ್ರೆ ಮುಗೀತು ರೀ. ಇದು ನೋಡಿರಿ ಫ್ರೆಂಡ್ಸ, ಕೊತ್ತಂಬರಿ ಹಾಕತ್ತೇನೆ ರೀ ಸ್ವಲ್ಪ, ಸಾಕ್ರಿ ಇಷ್ಟು ಕೊತ್ತಂಬರಿ ಹಾಕಿದೆ. ಈಗ ಕ್ಲೋಸ್ ಮಾಡೋಣ್ರಿ. ಈಗ ಹಾಕಿ ಇಷ್ಟು ಹಾಕಿದ್ಮೇಲೆ ಇಷ್ಟು ಇರಲಿ ರೀ ಫ್ರೆಂಡ್ಸ. ಈಗ ಕ್ಲೋಸ್ ಮಾಡೋಣ್ರಿ ಫ್ರೆಂಡ್ಸ. ನೋಡಿರಿ, ಇದೆಲ್ಲ ರೆಡಿ ಆಗೈತೆ ರೀ ಫ್ರೆಂಡ್ಸ್. ಇದು ನೋಡಿರಿ, ಕ್ಲೋಸ್ ಮಾಡತ್ತೇನೆ. ನಮ್ದು ಹಳೆ ಕುಕ್ಕರ್, ಹಳೆ ಕುಕ್ಕರ್ ಅದ್ರಿ, ಹಳೆ ಕಾಲದ್ದು, ಭಾಳ ಚಲೋ ಐತ್ರಿ. ಹಿಂಗೆ ಇಟ್ಕೊಂಬಂದೇವ್ರಿ ನಾವು. ನೋಡಿರಿ, ಕ್ಲೋಸಾಗಿ ಎರಡು ಸಿಟಿ ಆಗಲಿ ರೀ ಮಸ್ತಾಗೆ. ನೋಡಿರಿ, ಎರಡು ಸಿಟಿ ಆಗಲಿ ಫ್ರೆಂಡ್ಸ. ಬರ್ರಿ ನೋಡೋಣ, ಇನ್ನು ಎರಡು ಸಿಟಿ ಆದಮೇಲೆ ಹಿಂಗೆ ತೋರಿಸ್ತೇನೆ ಫ್ರೆಂಡ್ಸ್. ನಾನು ಏನೇನು ತೊಗೊಂಡೇನಿ, ಮೊಸರು ತೊಗೊಂಡೇನಿ ಫ್ರೆಂಡ್ಸ. ಆಮೇಲೆ ಇದು ರೀ ಟಮಾಟಿ, ಆಮೇಲೆ ಇದು ಕೊತ್ತಂಬರಿ, ಉಳ್ಳಾಗಡ್ಡಿ ರೀ. ಟಮಾಟಿ ತೊಗೊಂಡೇನಿ, ಸಣ್ಣ ಹೆಚ್ಕೊಂಡೇನಿ ರೀ. ಕೊತ್ತಂಬರಿ ಸಣ್ಣ ಹೆಚ್ಕೊಂಡೇನಿ, ಉಳ್ಳಾಗಡ್ಡಿನೂ ಸಣ್ಣ ಹೆಚ್ಕೊಂಡೇನಿ. ಸ್ವಲ್ಪ ಸಾಕ್ರಿ, ಇದಿಷ್ಟು ಮೊಸರು ಸಾಕ್ರಿ. ನೋಡಿರಿ, ಸ್ವಲ್ಪ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ ಸಾಕ್ರಿ ಇಷ್ಟ. ಸ್ವಲ್ಪ ಇದನ್ನು ಹಿಂಗೆ ಮಾಡೋಣ್ರಿ, ಅಂದ್ರೆ ಎಲ್ಲ ಕೂಡ್ಕೊಂತೈತ್ರಿ. ಅಂದ್ರೆ ಚಂದ ಆಕೈತ್ರಿ ಅದು. ನೋಡಿರಿ, ಹಿಂಗೆ ಸ್ವಲ್ಪ ಇದು ಮಾಡ್ಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಕಡೆ ಅದು ಇದು ಮಾಡೋದು, ರೌಂಡ್ ಮಾಡೋದಿದ್ರೆ ಮಾಡ್ಕೊರಿ. ನಾ ಇದ್ರಲ್ಲೇನು ಮಾಡಾಕತ್ತೇನೆ ರೀ. ನೋಡಿ ಫ್ರೆಂಡ್ಸ, ಇದಕ್ಕೆ ಬೇಕಾದ್ರೆ ಸೌತೆಕಾನು ಆ್ಯಡ್ ಮಾಡ್ಕೊರಿ ಫ್ರೆಂಡ್ಸ. ಆದ್ರೆ ಹಂಗೆ ಸೌತೆಕಾಯಿ ಹಾಕಾಕತ್ತಿಲ್ಲ, ಬ್ಯಾಡ ಸೊನ್ನು ತಡಿ. ನೋಡಿ ಫ್ರೆಂಡ್ಸ, ಹಿಂಗೆ ಮಾಡಿ ಸಾಕು. ನೋಡಿರಿ, ಸಾಕು ಇಷ್ಟ ಬಂದ್ರೆ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿರಿ. ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಕೊತ್ತಂಬರಿ ಹಾಕತ್ತೆ ನೋಡಿರಿ. ನೋಡಿರಿ, ಮಸ್ತ್ ಆತು ನೋಡಿರಿ. ಇದಕ್ಕೆ ಪಲಾವ್ ಬಿರಿಯಾನಿ ಜೋಡಿ, ಎಗ್ ಬಿರಿಯಾನಿ ಜೋಡಿ ಹಚ್ಕೊಂಡು ತಿನ್ಬೋದು ರೀ ನೀವು. ನೋಡಿರಿ ಫ್ರೆಂಡ್ಸ್, ಎಷ್ಟು ಚಂದ ಆತು ನೋಡಿರಿ, ಕಲರ್ಫುಲ್ ಆತು. ನಿಮ್ಗೆ ಕೊತ್ತಂಬರಿ ಬೇಕಂದ್ರೆ ಇನ್ನೂ ಸ್ವಲ್ಪ ತೊಗೋರಿ. ನಾನು ಸ್ವಲ್ಪ ಹಾಕೇನಿ ರೀ ಫ್ರೆಂಡ್ಸ. ಕೊತ್ತಂಬರಿ ಕಮ್ಮಿ ಯೂಸ್ ಮಾಡ್ತೇನೆ ನಾನು ಆ್ಯಕ್ಚುಲಿ.
ನೋಡ್ರಿ, ಎಷ್ಟು ಚಂದ ಕಲರ್ಫುಲ್ ಆತ್ರಿ ಫ್ರೆಂಡ್ಸ್. ಸೀಟಿ ಇಳ್ದತ್ರಿ ಇದು. ಈಗ ಹೆಂಗಾಗೈತೆ ನೋಡೋಣ ಬರ್ರಿ. ಎಗ್ ಬಿರಿಯಾನಿ, ವಾವ್, ನೋಡ್ರಿ ಮಸ್ತ್ ಆಗೈತೆ ನೋಡ್ರಿ ಅದು. ನೋಡ್ರಿ ಫ್ರೆಂಡ್ಸ್, ಹೆಂಗಾಗೈತಿ ಅಂದ್ರಿ, ಮಸ್ತ್ ಆಗೈತೆ ನೋಡ್ರಿ ಎಲ್ಲ. ಎಷ್ಟು ಭಾಳ ಉದುರಾದ್ರೆ ಸರಿ ಅನ್ಸಲ್ಲ, ಗ್ಯಾಸ್ ಆಕೈತಂತ. ಕರೆಕ್ಟ್ ಆಗೈತೆ ನೋಡ್ರಿ ಎಲ್ಲ ಮೆಜರ್ಮೆಂಟಾಗಿ ನೋಡ್ರಿ ಅದು. ಬರ್ರಿ ಫ್ರೆಂಡ್ಸ, ಇವತ್ತಿಂದ ಎಗ್ ಬಿರಿಯಾನಿ ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ತಿಂದು ನೋಡ್ರಿ ಹೆಂಗಾಗೈತೆ ಅಂತಂದು. ಇವತ್ತು ಎಗ್ ಬಿರಿಯಾನಿ ಮಾಡೀನಿ ರೀ, ಇಷ್ಟಪಟ್ಟೆ. ಭಾಳ ಟೇಸ್ಟ್ ಆಕೈತಿ. ವಾಸನೆ ಹತ್ರ ಘಮ ಘಮ ಅನ್ನತೈತಿ, ಬಾಯಾಗ ನೀರು ಬರತೈತಿ ಫ್ರೆಂಡ್ಸ. ನೀವು ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗೈತಿ ಫ್ರೆಂಡ್ಸ. ಇದು ಮೊಸರು ಕಡ್ರಿ ನೋಡ್ರಿ, ಇದಕ್ಕೆ ಹಾಕಿದ್ದು ನೋಡಿರಲ್ರಿ. ಆಮೇಲೆ ನಿಂಬೆನೆ ಉಳ್ಳಾಗಡ್ಡಿ ರೀ ಹಿಂಡ್ಕೊಂಡು ಮಸ್ತ್ ತಿಂದ್ಬಿಡ್ರಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಆಮೇಲೆ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ. ಪ್ಲೀಸ್ ಒಂದು ಲೈಕ್ ಮಾಡಿರಿ. ಇಷ್ಟೊತ್ತನ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯ ಧನ್ಯವಾದಗಳು. Thank you very much. Bye ರೀ. ನೋಡಿರಿ, ಪಲಾವ್ ರೆಡಿ, ಬಿರಿಯಾನಿ ರೆಡಿ ಆಗೈತಿ ಫ್ರೆಂಡ್ಸ. ನೋಡಿರಿ, ಮಸ್ತಾಗಿ ತಿನ್ನೋಣ ಬರ್ರಿ. ನೋಡಿರಿ, <laughs> ಕಲರ್ಫುಲ್ ಕಾಣತೈತೆ ನೋಡ್ರಿ ಫ್ರೆಂಡ್ಸ.